ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇಲ್ಲ. ಇವಾಗಲೇ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಇವತ್ತು ಮೊಹರಂ ಕೊನೆಯ ದಿನ ಅಂತ ಹೇಳಿ ಮಕ್ಕಳಿಗೆ ಲೀವ್ ಇದೆ. ಸೊ ಹಾಗಾಗಿ ಮಕ್ಕಳು ಪಾರ್ಕಿಗೆ ಕರ್ಕೊಂಡು ಹೋಗು ಅಂತ ಕೇಳ್ತಾಯಿದ್ರು. ಓಕೆ, ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗಿ ಕೆಲಸ ಎಲ್ಲ ಮುಗಿಸ್ದೆ. ಇವತ್ತೇನು ಏನು ರೆಸಿಪೀಸ್ ಎಲ್ಲ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಟೈಮ್ ಇಲ್ಲ. ಬೆಳಗ್ಗೆ ಎದ್ದಿದ್ದು ಲೇಟು, ಮಕ್ಳಿಗೆ ರಜಾ ಅಂದರೆ ಎಂಟು ಗಂಟೆ ಎದ್ದಿದ್ದೀನಿ ಇವತ್ತು. ಯಾಕೋ ಗೊತ್ತಿಲ್ಲ, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಎಂಟು ಗಂಟೆಗೆ ಎದ್ದಿದ್ದೀವಿ ನಾವು ಎಲ್ಲರೂ, ಮಕ್ಕಳು, ನಮ್ಮ ಮನೆಯವರು, ನಾನು ಎಲ್ಲ ಎಂಟು ಗಂಟೆಗೆ ಎದ್ವಿ. ಎದ್ದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಮಾಡಿಟ್ಟು ಈಗ ಫ್ರೆಶ್ ಅಪ್ ಆಗಿ ಫೋರ್ ಓ ಕ್ಲಾಕ್ ಆಗಿದೆ. ಮಕ್ಕಳು ಕರ್ಕೊಂಡು ಪಾರ್ಕ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಅವರು ಟ್ಯೂಷನ್ ಎಲ್ಲ ಹೋಗ್ಬಿಟ್ಟು ಬಂದರು. ಚೆನ್ನಾಗಿ ಕ್ರಿಕೆಟ್ ಆಡ್ತಿದ್ರು ಇಷ್ಟವರೆಗೂ, ಸೌಂಡು ಅಂದರೆ ಸೌಂಡು. ಈಗ ಕ್ರಿಕೆಟ್ ಮುಗಿಸ್ಕೊಂಡು ಚಿಕ್ಕವನು ಬಂದಿದ್ದಾನೆ, ದೊಡ್ಡವನು ಇನ್ನೂ ಬಂದಿಲ್ಲ. ಈ ಥರ ನೋಡೋಣ, ಪಾರ್ಕಿಗೆ ಹೋಗಿ ಹಾಗೆ ನೇತ್ರ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ನೇತ್ರ ನಾವು ಎಲ್ಲ ಜೊತೆಯಲ್ಲೇ ಹೋಗ್ತೀವಿ ಪಾರ್ಕಿಗೆ. ಸೊ ಹೀಗೆ ನೋಡೋಣ, ಎಲ್ಲಿ ಯಾವ ಯಾರ್ಯಾರು ಹೋಗ್ತೀವಿ ಏನು ಎತ್ತ ಅನ್ನೋದು ನನಗೂ ಗೊತ್ತಿಲ್ಲ. ಹೋಗಿ ಎಲ್ಲ ನೋಡಿಕೊಂಡು ಬರೋಣ. ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಇನ್ನು ನಾನು ಮೊದಲೇ ಹೇಳ್ದಾಗೆ ನೇತ್ರ ಅವ್ರ ಮನೆ ಹತ್ರ ಬಂದಿದ್ದೀನಿ. ಇವ್ರ ಹೆಸರು ನಾಗು ಅಕ್ಕ ಅಂತ ಹೇಳಿ. ನಿನ್ನೆ ಲೈವಲ್ಲಿದ್ದಾಗ ತುಂಬ ಚೆನ್ನಾಗಿ ಕೇಳ್ತಾಯಿದ್ರಿ ನಾಗು ಅಕ್ಕ ಯಾರು ಅಂತ. ಸೊ ಇವರೇ ನೋಡಿ ನಾಗು ಅಕ್ಕ. ಅವರು ಯಾವುದೋ ಫಂಕ್ಷನ್ಗೆ ಹೋಗಿದ್ರಂತೆ, ಫಂಕ್ಷನ್ ಮುಗಿಸ್ಕೊಂಡು ಅಲ್ಲೇ ಜಾಯಿನ್ ಆದರು. ಸೊ ಅವ್ರನ್ನ ಹಾಗೆ ಮಾತಾಡಿಸ್ತಾ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಅದ್ರ ಜೊತೆಗೆ ಅವ್ರ ಮಕ್ಕಳು ಕೂಡ ಬಂದು ಜಾಯಿನ್ ಆದರು ನೋಡಿ. ನನ್ನ ಮಗ ಅಂತೂ ನಂದು ವೀಡಿಯೋ ಅಂತೇಳಿ ಮಾಡಿಸ್ಕೊತಾ ಇದ್ದಾನೆ. ನನ್ನ ಮಗನಿಗೆ ಹಲ್ಲು ಉದುರೋಗ್ಬಿಟ್ಟಿದೆ ಪಾಪ, ಒಂಥರ ಬೋಡಿ ಬೋಡಿ ಥರ ಕಾಣಿಸ್ತಾನೆ ಹೀಗೆ. ಇವರು ನಾಗು ಅಕ್ಕವ್ರನ್ನ ಚಿಕ್ಕ ಮಗ ವೇದಾಂತ್ ಅಂತ, ದೊಡ್ಡ ಮಗ ಇದ್ದಾನೆ, ಇವನು ದೊಡ್ಡ ಮಗ ವೇ ವರುಣ್ ಅಂತ. ಸೊ ಇಬ್ರಿಗೂ ಕೂಡ ನಮ್ಮ ಥರ ಇಬ್ಬರು ಗಂಡು ಮಕ್ಕಳು. ಅಕ್ಕ ಎಷ್ಟು ನ್ಯಾಚುರಲಾಗಿ ತುಂಬ ಖುಷಿಯಿಂದ ಎಷ್ಟು ಇಷ್ಟಪಟ್ಟು ಮಾತಾಡಿಸ್ತಾರೆ ಗೊತ್ತಾ. ನಾನು ಇಲ್ಲಿದ್ದೆ ಅಂತ ಹೇಳಿದೆ ಹತ್ತು ವರ್ಷ ನಮ್ಮದಿದು ಟೀಮು, ತುಂಬ ಮಿಸ್ ಮಾಡ್ಕೊತೀನಿ ಟೀಮು. ಭಾಗ್ಯ ಆಂಟಿ ನೋಡಿದ್ದೀರಾ, ಹಿಂದೆ ಅಜ್ಜಿ ಮತ್ತು ರಾಜಮ್ಮಂಟಿ ಇಬ್ಬರು ಕೂತಿದ್ದಾರೆ. ಇವರೆಲ್ಲ ಇವರೆಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡೋಕೆ ಕೂತ್ಕೊಂಡ್ರೆ ನಮಗೆ ಟೈಮ್ ಹೋಗ್ತಾ ಇದ್ದಿದ್ದೆ ಗೊತ್ತಾಯ್ತಿರ್ಲಿಲ್ಲ. ಆಂಟಿ ನಾನು ಹೆಂಗೆಂಗೋ ಇದ್ದಿದ್ದು ವೀಡಿಯೋ ಮಾಡ್ತಾಯಿದೆಯಲ್ಲ ಅಂತ ರೇಗಿಸ್ತಾಯಿದ್ರು. ಸೊ ಹಾಗೆ ಜಸ್ಟ್ ನಗು ತಡೆಯೋಕ್ಕಾಗಿಲ್ಲ. ಇವರು ಬಂದು ಶಾಂತಮ್ಮಜ್ಜಿ ಅಂತ, ರಿಟೈರ್ಡ್ ಟೀಚರು, ಗೌರ್ಮೆಂಟು. ತುಂಬ ಇವರೆಲ್ಲ ನಮ್ಮದೊಂದು ಟೀಮ್ ಅಂತಲೇ ಹೇಳ್ಬೋದು. ಈಗ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ ಒನ್ ಇಯರಿಂದ. ಸೊ ಈ ರೀತಿ ನೋಡ್ಬೋದು. ನಮ್ಮ ಟೀಮ್ ಜೊತೆ ಹಾಗೆ ಒಂದು ಹತ್ತು ಇಪ್ಪತ್ತು ನಿಮಿಷ ಮಾತುಕತೆ ಮುಗಿಸಿ ಇವಾಗ ಅಲ್ಲಿಂದ ನಾನು ಪಾರ್ಕ್ ಕಡೆ ಹೊರಟ್ವಿ. ಈ ರೀತಿ ಆಯಿತು ನೋಡ್ಬೋದು. ಏನಪ್ಪ ಇಷ್ಟೊಂದು ಜನ ಫ್ರೆಂಡ್ಸ್, ಹೌದು ನಾನು ಇದ್ದಿದ್ದೆ ಆ ರೀತಿ, ತುಂಬ ಸೋಷಿಯಲಾಗಿ ತುಂಬಾ ಜನದ ಜೊತೆ ಇರ್ತಾಯಿದ್ದೆ. ನಾನು ಯಾವಾಗಲೂ ಒಬ್ಬೊಬ್ಬಳೇ ಇರ್ತಾನೆ ಇರಲಿಲ್ಲ.
ಇನ್ನು ನಾನು, ನೇತ್ರ, ಭಾಗ್ಯ ಆಂಟಿ ಮತ್ತು ನಾಲ್ಕು ಮಕ್ಕಳು ಎಷ್ಟು ಜನ ಪಾರ್ಕಿಗೆ ಬಂದಿದ್ದಂಥದ್ದು. ತುಂಬ ದಿನ ಆದಮೇಲೆ ಪಾರ್ಕ್ ಕಡೆ ಹೊರಟಿದ್ವಿ. ಸೊ ಅವರೇನೋ ಮಾತಾಡ್ತಾಯಿದ್ರು, ಹಾಗೆ ನಾನು ಜಸ್ಟು ರೋಡಲ್ಲಿ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಹೋಗ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಪಾರ್ಕಿಗೆ ಹೋಗಿದ್ದೀವಿ ಅಲ್ಲ, ತುಂಬ ಚೆನ್ನಾಗಿತ್ತು. ಮಳೆ ಬೇರೆ ಬಂದಿದ್ದಕ್ಕೂ ಅದಕ್ಕೂ ಗ್ರೀನ್ ಅಂತೂ ಸಖತ್ತಾಗಿತ್ತು. ತೋರಿಸ್ತೀನಿ ಮುಂದೆ ನೋಡಿ ನೀವು. ಇದು ನಮ್ಮ ಹಳೆ ಏರಿಯಾ. ನಮ್ಮ ದೊಡ್ಡ ಮಗ ಬಂದು ಒಂದು ವರ್ಷದ ಮಗು ನಾನು ಈ ಏರಿಯಾಗೆ ಬಂದಾಗ, ಇವಾಗ ಅವನಿಗೆ ಹನ್ನೆರಡು ವರ್ಷ. ನೀವೇ ಥಿಂಕ್ ಮಾಡಿ ಎಷ್ಟು ಖುಷಿಯಿಂದ ಇದ್ದೆ ನಾನು ಅಲ್ಲಿ, ಯಾವ ರೀತಿ ಇದ್ದೆ ಅಂತ ನನಗೆ ನಿಜವಾಗ್ಲೂ ಇವಾಗ ನೆನೆಸ್ಕೊಂಡ್ರೆ ಅಷ್ಟು ಖುಷಿಯಾಗುತ್ತೆ.
ಪಾರ್ಕಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ನೇತ್ರಿ, ಡೈಲಿ ಹಿಂಗೆ ವಾಕ್ ಮಾಡ್ಬಿಟ್ರೆ ಸಣ್ಣ ಆಗ್ಬಿಡ್ತೀಯ ನೋಡು.
ಹೌದಾ?
ಹ್ಞೂ ಅಲ್ವಂಟಿ?
ಬೇರೆ ಕೆಲಸ ಎಲ್ಲ ಮಾಡೇ ಸಣ್ಣ ಆಗ್ಬಿಟ್ಟದವಳು.
ಹ್ಞೂ
ಕೆಲಸ ಮಾಡಿ ಸಣ್ಣ ಆಗಿಲ್ಲ, ವಾಕ್ ಮಾಡಿದ್ರೆ ಸಣ್ಣ ಆಯ್ತೀನಿ ಅಂತ ಬುಟ್ಟೆ ಬುಟ್ಟೆ ಎತ್ತಕ್ಕೆ ಬೇಡ ಅಂತ.
ಬಿಟ್ಟೇ ಬಿಟ್ಟೆ.
ವಾಕ್ ಮಾಡಿದ್ರೆ ಒಳ್ಳೇದಲ್ವಾ? ಇಲ್ಲ, ನನ್ಗೇನು ವಾಕ್ ಮಾಡಿದ್ರೆ ಸಣ್ಣ ಆಯ್ತೀನಿ ಅಂತ ನಿಜವಾಗ್ಲೂ ಅನ್ಕೊಂಡಿಲ್ಲ.
ಹ್ಮ್ ಏನಪ್ಪ ನಾವು ಆಗಿಲ್ಲ ಹಂಗೆ ಇದೀವಿ.
ಐದುವರೆಗೆ ಎದ್ದಾಯ್ತಿತ್ತಿಲ್ವಾ ಒಂದೊಂದು ಜೊತೆ, ಮೂರ್ ತಿಂಗ್ಳು ಹೋದೆ, ಯಾಕೋ ಬಾಡಿನೇ ಸಣ್ಣ ಆಗ್ಲಿಲ್ಲ ಅಂತ ಬುಟ್ಟೆ ಬುಟ್ಟೆ.
ಹ್ಮ್
ಆಂಟಿ, ನಾವು ಪಾರ್ಕಿಗೆ ಬಂದು ಏನು ಮಾಡಿವಿ ಗೊತ್ತಾ? ಈ ಬಾದಾಮು ಬೀಜ ಬರವಲ್ಲ, ಅವು ಕೆಚ್ಕೊಂಡು ಕೂತ್ಕೊಂಡಿವು.
ಹ್ಮ್ ಎಂತ ಹೂವು ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಓ, ವಿಡಿಯೋ ಮಾಡ್ಕೊತಾ ಇದ್ದೀರಾ?
ಪಾರ್ಕಿಗೆ ಬಂದಿದೀವಿ ಅಂತ.
ಹಾಂ, ನೀವು ಯಾವ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ?
ನಾನ್ ನೆಕ್ಸ್ಟ್ ಲತಾ ಆದ್ಮೇಲೆ ನೆಕ್ಸ್ಟ್ ನಾನೇ.
ಏನು ನಿಮ್ಮ ಚಾನಲ್ ಹೆಸರು?
ಏನೋ ಯಾವ್ದೋ ನನ್ನ ಇದು ಹೇಳ್ತೀನಿ ಇರಪ್ಪ, ಯಾವ್ದೋ ಒಂದು ಹ್ಮ್
ಹ್ಞೂ ಯೋಚನೆ ಮಾಡ್ತಾರೆ ಫ್ರೆಂಡ್ಸ್, ಹಂಗೆ ಇರಿ. ಆಮೇಲೆ ಅವ್ರ ಚಾನಲ್ ನೇಮ್ ಗೊತ್ತಾದ ತಕ್ಷಣ ಹೇಳ್ತೀನಿ.
ಅಲ್ಲ, ಭಾಗ್ಯ ಚಾನಲ್ ಆಲ್ರೆಡಿ ಇದೆ ಅಲ್ವಾ, ಅದಕ್ಕೆ ಬೇರೆ ಯಾವ್ದಾರು ನಿಮ್ಮಂತ
ಫ್ರೆಂಡ್ಸ್, ಪಾರ್ಕಿಗೆ ಬಂದಿದ್ದೀವಿ. ಒಂದು ರೌಂಡ್ ವಾಕ್ ಮಾಡಿದ್ವಿ, ಸೀಬೆಕಾಯಿ ಸಿಕ್ತು. ಸೊ ಸೀಬೆಕಾಯಿ ತಿಂತ ಕೂತಿದ್ವಿ. ಇವ್ರು ಕಿತ್ಕೊಟ್ರು. ಏನೋ ಚೆನ್ನಾಗಿತ್ತು ಅಂತ ತಿನ್ಕೊಂಡ್ರಪ್ಪ. ನಾನು ಇಷ್ಟೇ ತಿಂದಿರೋದು, ಇನ್ನೂ ತಿಂದಿಲ್ಲ.
ಪೂರ್ತಿ ತಿನ್ನಕ ಚೆನ್ನಾಗಿರ್ತದೆ.
ತಿಂತೀನವ್ವ, ತಿಂತೀನಿ. ಹ್ಞೂ ಅಲ್ಲೊಬ್ರು ವಿಡಿಯೋಗ್ರಾಫರ್ ವಿಡಿಯೋ ಮಾಡ್ಕೊತವ್ರೆ. ಅವ್ರು ವಿಡಿಯೋ ಬರ್ತಾ ಇಲ್ವಂತೆ ಅವ್ರ ಫೋನಿಗೆ. ವಿಡಿಯೋ ಮಾಡ್ಕೊಂತವ್ರಂತೆ, ವಿಡಿಯೋ ಎಲ್ಲೋಯ್ತಾ ಇದೆ ಅಂತ ಗೊತ್ತಿಲ್ವಂತೆ. ಸೊ ಹಿಂಗೆ
ಗ್ರೀನ್ ಸೀನರಿ ಚೆನ್ನಾಗಿದೆ ಅಂತ ಮಾಡ್ತಾ ಇದ್ದೀನಮ್ಮ.
ಗ್ರೀನ್ ಸೀನರಿ ಚೆನ್ನಾಗೈತಂತೆ. ಹ್ಞೂ ಹೌದು.
ತುಂಬಾ ಚೆನ್ನಾಗಿದೆ, ಅದಕ್ಕೆ ಮಾಡ್ತಾ ಇದ್ದೀನಿ ಗಿಡಗಳೆಲ್ಲ.
ಹ್ಞೂ ಹ್ಞೂ ಮಿತ್ರ, ಇನ್ನೇನು ಸಮಾಚಾರ?
ಹೇಳ್ಬೇಕು.
ಇವಾಗ ಬರ್ತಾ ಇದೆ ಲತಾ, ವಿಡಿಯೋ ಬರ್ತಾ ಇದೆ ಇವಾಗ.
ತುಂಬಾ ಚೆನ್ನಾಗಿದೆ ಪ್ಲೇಸು. ಮಳೆ ಬಂದೋಗಿರೋದಕ್ಕೂ ಅದಕ್ಕೂ ಗ್ರೀನ್ ಗ್ರೀನ್ ಸಖತ್ತಾಗಿದೆ. ತೋರಿಸ್ತೀನಿ ನಿಮಗೆ, ನೋಡ್ಬೋದು ನೀವು ಇವಾಗ.
ಸೊಳ್ಳೆ ಕಚ್ಚಿದ್ ಇವಾಗ ಸರಿ ಐತೆ.
ಪಾರ್ಕಿಗೆ ಬಂದಿದ್ದಾಯಿತು, ವಾಕ್ ಆಯಿತು, ನಮ್ಮದು ಮಾತುಕತೆನೂ ಆಯಿತು, ರೀಲ್ಸು ಆಯಿತು. ಹ್ಞೂ ಇವಾಗ ಮನೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ತುಂಬ ದೊಡ್ಡ ಪಾರ್ಕ್ ಇದು. ಈ ಪಾರ್ಕ್ ಹೆಸರು ಬಂದು ಜಿಂಕೆ ಪಾರ್ಕ್ ಅಂತ. ಏನಕ್ಕೆ ಹಂಗೆ ಕರೀತಾರೆ ಅಂತ ಅಂದರೆ, ಇಲ್ಲೊಂದು ಎರಡು ಜಿಂಕೆ ಇಟ್ಟಿದ್ದಾರೆ. ಸೊ ಇವಾಗ ಆಲ್ಮೋಸ್ಟು ಮುರಿದೋಗ್ಬಿಟ್ಟಿದೆ ಜಿಂಕೆ.
ನಮ್ಮ ಅಲ್ಲ, ಜಿಂಕೆ ಪಾರ್ಕಲ್ಲಿ ಜಿಂಕೆ ಮೂಳೆ ಬಿಟ್ಕೊಂಡವೆ.
ಹಾಂ, ಜಿಂಕೆ ಪಾರ್ಕಲ್ಲಿ ಜಿಂಕೆ ಮೂಳೆ ಬಿಟ್ಕೊಂಡವಂತೆ ಆಂಟಿ ಹೇಳ್ತಾ ಇರೋದು. ತೋರಿಸ್ತೀನಿ ನಿಮಗೆ. ಜಿಂಕೆ ಪಾರ್ಕ್ ಅಂತ ಅಂದರೆ ನೋಡಿ ಈ ಥರ
ನೋಡಲ್ಲಿ ಮೂಳೆ ಬಿಟ್ಕೊಂಡವೆ. ಹುಲ್ ತಿಂದಿರ ಹುಲ್ ತಿಂದ್ರ ಇದು
ನೋಡಿ, ಯಾರೋ ಕಲಾಭಿಮಾನಿಗಳು ಮೂತಿಗೆ ಹುಲ್ ಸಿಗಿಸ್ಬಿಟ್ಟು ಹೋಗೋರೆ. ಹಾ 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 ಹಾಂ, ಇದು ಈ ಥರ ಇತ್ತು ಮೊದಲು.
ಹುಲ್ ತಿನ್ನು ಅಂತ.
ಸೊ ಹಾಗಾಗಿ ಈ ಪಾರ್ಕಿಗೆ ಜಿಂಕೆ ಪಾರ್ಕ್ ಅಂತ ಬಂದಿದ್ದು. ಎರಡು ಜಿಂಕೆ ಇಕ್ಕಿದ್ದಾರೆ. ಸೊ ಹೀಗೆ ತುಂಬ ದೊಡ್ಡ ಪಾರ್ಕು, ನಮ್ಮ ಮನೆ ನಿಯರೆಸ್ಟೇ ಇರೋದು. ಆಗಲೇ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಬರೋಕ್ಕೆ ಆಗಿಲ್ಲ. ಸೊ ಇವತ್ತು ಬಂದಿದ್ದೀನಿ, ನೋಡ್ಬೋದು. ತುಂಬ ದೊಡ್ಡ ಪಾರ್ಕು. ವಾಕಂತೂ ಸಖತ್ತಾಗಿ ವಾಕಂತೂ ಆಯಿತು. ಇವಾಗ ಮನೆ ಕಡೆ ಹೋಗೋಣ ಬನ್ನಿ. ಒಂದು ಎರಡು ಥರ ಗಿಡಗಳಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳಿದೆ. ಸೊ ಹೀಗೆ ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಕ್ಕಳು ಆಟ ಆಡೋದನ್ನು ತೋರಿಸ್ತೀನಿ.
ಚೆನ್ನಾಗೈತೆ.
ಇನ್ನು ಆವಾಗಲೇ ಹೇಳ್ದಾಗೆ ನಾವು ವಾಕೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಅಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ಹೊರಟ್ವಿ. ಈ ಕಡೆ ಬಂದು ಮಕ್ಕಳು ಕೂಡ ನೋಡಿ ಜೋಕಾಲಿ ಆಡಿರಲಿಲ್ವಂತೆ ಆವಾಗಲಿಂದ, ಬೇರೆ ಮಕ್ಕಳು ಆಡ್ತಾಯಿದ್ರಂತೆ. ಅದರಲ್ಲೂ ನನ್ನ ದೊಡ್ಡ ಮಗ ಅಂತೂ ಸಿಕ್ಕಾಪಟ್ಟೆ ಫಾಸ್ಟಾಗಿ ಆಡ್ತಾಯಿದ್ದ. ನಾನು ನಿಧಾನಾಗಿ ಆಡು, ಆ ಥರ ಆಡಬೇಡ ಅಂತ ಹೇಳಿ ಹೇಳ್ತಾನೆ ಇದ್ದೆ. ಸೊ ಸಿಕ್ಕಾಪಟ್ಟೆ ಬೇರೆ ಕಡೆಯಿಂದ ಮಕ್ಕಳು ಸೌಂಡೆಲ್ಲ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇಲ್ಲಾಂದರೆ ರಿಯಲ್ ವಾಯ್ಸೇ ಆಗ್ತಾಯಿದೆ, ನೋಡ್ಬೋದು. ಇವನು ನಮ್ಮ ದೊಡ್ಡವ್ನು ಎಷ್ಟು ಫಾಸ್ಟಾಗಿ ಆಡ್ತಾಯಿದ್ದಾನೆ, ತುಂಬಾ ಭಯ ಆಗ್ತಾಯಿತ್ತು ನನಗೇನೆ. ಫೈನಲಾಗಿ ಸ್ಲೋ ಮಾಡು ಅಂತ ಹೇಳಿ ಬೈಕೊಂಡು ಬಂದೆ. ಈ ರೀತಿ ಆಯಿತು. ನನ್ನ ಚಿಕ್ಕ ಮಗನಿಗೆ ತುಂಬ ಭಯ ಪಡ್ತಾನೆ, ಫಾಸ್ಟಾಗೆಲ್ಲ ಆಡಿದರೆ ತುಂಬ ಭಯ ಪಡ್ತಾನೆ. ಆಮೇಲೆ ಅವ್ನು ಜಾಸ್ತಿ ಸ್ಪೀಡಲ್ಲೆಲ್ಲ ಆಡೋದು, ಹೆಂಗೆ ಬೇಕಂಗೆ ಆಡೋದೆಲ್ಲ ಮಾಡಲ್ಲ. ನನ್ನ ದೊಡ್ಡ ಮಗನೇ ಆ ಥರ ಮಾಡುವಂಥದ್ದು. ಅಲ್ಲಲ್ಲೇ ಜಿಡಿ ಮಳೆ ಇದ್ದಿದ್ದರಿಂದ ಕೂಡ ಅವತ್ತು ಅಷ್ಟು ಜನ ಕೂಡ ಇರಲಿಲ್ಲ ಅಂತಲೇ ಹೇಳ್ಬೋದು. ನೋಡಿ ಅಲ್ಲಿ ಮರಳು ತೇವಾಗಿದೆ, ಗೊತ್ತಾಗುತ್ತೆ ನಿಮಗೆ. ಇನ್ನು ಮಿಕ್ಕಿದ ದಿನ ಸಂಡೇ ಟೈಮಲ್ಲೆಲ್ಲ ಬಂದರೆ ಈ ಮಕ್ಕಳಿಗೆ ಈ ಥರ ಆಟ ಆಡೋಕ್ಕೆ ಆಪ್ಷನ್ನೇ ಸಿಗಲ್ಲ, ಅಷ್ಟು ಮಕ್ಕಳುಗಳಿರ್ತಾರೆ. ಇಲ್ಲಿ ಬಂದು ತುಂಬಾ ಪಾರ್ಕ್ಗಳಿದ್ದಾವೆ, ಇದೊಂದೇ ಪಾರ್ಕ್ ಅಂತಲ್ಲ. ನೆಕ್ಸ್ಟು ಮುಂದೆ ಬರೋ ದಿನಗಳಲ್ಲಿ ಸಾಧ್ಯವಾದರೆ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಪ್ಲೇಸ್ ಕೂಡ. ಇದು ನಾನು ಒಂದು ರೌಂಡ್ ತೊಗೊಂಡಿಲ್ಲ, ಜಸ್ಟು ಅಲ್ಲಲ್ಲೇ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ ಪಾರ್ಕು ಕೂಡ. ಮಕ್ಕಳನ್ನ ಫೈನಲಾಗಂತೂ ಆಡಿಸ್ಕೊಂಡು ನಮ್ಮದು ಕೂಡ ಮಾತುಕತೆ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಈ ರೀತಿ ಆಯಿತು.
ಇನ್ನು ಆಂಟಿ ನಾನು ಏನೋ ಕಾಮಿಡಿ ಮಾಡ್ಕೊಂಡು ನಗ್ತಾ ಹಾಗೆ ಏನೇನೋ ಮಾತಾಡ್ಕೊಂಡು ಬರ್ತಾಯಿದ್ದೀವಿ. ಈ ರೀತಿ ಆಯಿತು. ಇವತ್ತು ನಮ್ಮ ವಿಡಿಯೋಗ್ರಾಫರ್ ಬಂದು ನೇತ್ರಿ ನೇತ್ರಿ ಬಂದು ವಿಡಿಯೋ ಮಾಡ್ತಾಯಿದ್ಲು ನೋಡಿ. ಅದಕ್ಕೆ ಹಿಂಗೆ ವಿಡಿಯೋ ಮಾಡೋದು ಕೈಯೆಲ್ಲ ತೋರಿಸ್ಕೊಂಡು ಅಂತ ಹೇಳಿ ನಾನು ಅವಳನ್ನ ರೇಗಿಸ್ತಾ ಇದ್ದೆ. ಈ ಮರದ್ದು ಬಂದು ಒಂದೊಂದು ಎಲೆಗಳು ಎಷ್ಟು ದೊಡ್ಡ ಎಲೆಗಳು ಬರುತ್ತೆ ಗೊತ್ತಾ? ಅದನ್ನೇ ನಾನು ಆಂಟಿ ಮಾತಾಡ್ತಾಯಿದ್ದೀವಿ. ಆಂಟಿ ಹೌದಾ, ನಾನು ನೋಡಿಲ್ಲ ಅಂತ ಇದ್ರು. ಸೊ ಓಕೆ, ಅಲ್ಲಿ ಇನ್ನೊಂದು ಮರ ಇದೆ ತೋರಿಸ್ತೀನಿ ಆಂಟಿ ನಿಮಗೆ ಅಂತ ಹೇಳ್ತಾ ಇದ್ದೆ. ಈ ರೀತಿ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಯಾವಾಗಲೂ ನಾನೇ ವಿಡಿಯೋ ಮಾಡ್ತಿರ್ತೀನಿ ಅಂತ ಹೇಳ್ತೀನಿ.
ಯಾಕದು?
ಅನಿರುದ್ಧ ನಿಂದೊಂದ್ ಬ್ಯಾಟ್ ತಂದಿದ್ದಲ್ಲ ಊರಲ್ಲಿ, ಅದೇ ಇದು, ಅದೇ ತರಾನೇ ಇದು ಅಂತ.
ಸೊ ಪಾರ್ಕ್ ಕಡೆಯಿಂದ ಮನೆ ಕಡೆ ಹೊರಟ್ವಿ. ಸಿಂಪಲ್ ವ್ಲಾಗ್ ಆಗಿತ್ತು ಇವತ್ತಿನ ವ್ಲಾಗ್. ನೀವೆಲ್ಲ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಪ್ರೋತ್ಸಾಹ ಕೊಡ್ತಿದ್ದೀರಾ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಸದಾ ಇರಲಿ. ನನ್ನ ಮಗ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾನೆ, ಇನ್ನೂ ಮಗ ತಿಂಡಿ ಬೇಕು ಅಂತ ಅಳ್ತಾ ಇದ್ದಾನೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಮಾಡಿ. Thank you for watching. Love you all. Bye.